ಹಾಯ್ ಎಲ್ಲರಿಗೂ ಶುಭೋದಯ. ಇದು ಹಸಿ ವಟಾಣಿ ಕಾಳು, ಹೌದಾ? ಇವತ್ತು ಹಸಿ ವಟಾಣಿದು ಗ್ರೇವಿ ಅಥವಾ ಪಲ್ಯ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಹಸಿರು ವಟಾಣಿಯನ್ನು ಕ್ಲೀನಾಗಿ ಅದನ್ನು ಸೋಸಿ ಮತ್ತು ತೊಳೆದಿಟ್ಟಿದ್ದೀನಿ. ಒಗ್ಗರಣೆಗೆ ಒಂದು ಈರುಳ್ಳಿ ಇದೆ, ಕೊತ್ತಂಬರಿ ಮತ್ತು ಕರಿಬೇವಿದೆ. ಇಲ್ಲಿ ನಾವೊಂದು ಪೇಸ್ಟ್ ರೆಡಿ ಮಾಡ್ಕೋಬೇಕು. ಹಾಗಾಗಿ ಅದಕ್ಕೆ ಹಸಿ ಮೆಣಸಿನ್ಕಾಯಿ, ಒಂದು ಟೊಮಾಟೊ, ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಮತ್ತು ಹಸಿ ಕೊಬ್ಬರಿನ ಈ ಥರ ಇಲ್ಲಿ ಹೆಚ್ಚಿಟ್ಟಿದ್ದೀನಿ. ಬೇರೆ ಯಾವುದು ಮಸಾಲೆ ಸೇರಿಸ್ತಾ ಇಲ್ಲ. ಇಲ್ಲಿ ಚಿಟಿಗೆ ಅರಿಶಿಣ ಇದೆ, ಧನಿಯಾ ಮತ್ತು ಗರಂ ಮಸಾಲ, ಇದಿಷ್ಟೇ. ಮತ್ತು ಎಕ್ಸ್ಟ್ರಾ ಯಾವುದು ಮಸಾಲ ಇಲ್ಲ. ಇದೆಲ್ಲವನ್ನು ನಾನೀಗ ಚಿಕ್ಕ ಮಿಕ್ಸಿ ಜಾರಿಗೆ ಸೇರಿಸ್ಬಿಟ್ಟು ಒಂದು ಪ್ಯೂರಿ, ಹೌದಾ, ಜಸ್ಟ್ ಒಂದು ಪೇಸ್ಟ್ಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೆ ಇದನ್ನು ಮಿಕ್ಸಿಯಲ್ಲಿ, ಚಿಕ್ಕ ಮಿಕ್ಸಿ ಜಾರಲ್ಲಿ ಇದನ್ನು ರುಬ್ಕೋತಾ ಇದ್ದೀನಿ. ಇದು ಪೇಸ್ಟ್ ಆಗಲಿಕ್ಕೆ ಏನಾಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ. ಇದನ್ನು ಈ ಗ್ರೇವಿಯಲ್ಲಿ ತುಂಬ ಏನಾಗುತ್ತೆ, ಇದು ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದ್ರ ಜೊತೆನೇ ನಾನು ಅರಿಶಿಣ, ಗರಂ ಮಸಾಲ ಮತ್ತು ಧನಿಯಾ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಎಸ್, ಈ ಎಲ್ಲ ಸಾಮಗ್ರಿ ಸೇರಿಸಿದ್ದು ಏನಾಗಿದೆ, ಇದು ಪೇಸ್ಟ್ ರೆಡಿ ಇದೆ. ಇವಾಗ ಮಾಡೋ ವಿಧಾನವನ್ನು ನೋಡೋಣ. ಇದನ್ನು ಮಾಡಲಿಕ್ಕೆ ಹಸಿರು ವಟಾಣಿ ಗ್ರೇವಿ, ಹೌದಾ, ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಬಾಣಲೆನ ಕಾಯಲಿಕ್ಕೆ ಇಟ್ಟಿದ್ದೀನಿ. ಒಂದು ಸ್ಪೂನಷ್ಟೇ ಇಲ್ಲಿ ಎಣ್ಣೆ ಹಾಕಿದ್ದೀನಿ. ಕ್ವಾಂಟಿಟಿ ತುಂಬ ಕಡಿಮೆ ಇದೆ, ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾದ ಮೇಲೆ ನಾವು ಎತ್ತಿಟ್ಕೊಂಡಿರೋ ಸಾಸಿವೆ ಮತ್ತು ಜೀರಿಗೆಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಒಗ್ಗರಣೆಗೂ ಇದು ನಾವು ಮಿಕ್ಸಿ ಮಾಡಲಿಕ್ಕೆ ಈರುಳ್ಳಿ ಹಾಕಿದ್ದೆ, ಹಾಗಾಗಿ ಚಿಕ್ಕದಾಗಿರೋ ಒಂದೇ ಈರುಳ್ಳಿಯನ್ನು ಇಲ್ಲಿ ನಾನು ಹೆಚ್ಚಿಟ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಚಟಪಟ ಸಿಡಿದ ಮೇಲೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಕರಿಬೇವು ಮತ್ತು ಈರುಳ್ಳಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಥರ ನಾವೇನು ಮಾಡಬೇಕು, ಇದನ್ನು ಎಣ್ಣೆಯಲ್ಲಿ ಬಾಡಿಸ್ಬೇಕು.
ಎಸ್, ಇವಾಗ ನಾವು ಸೋಸಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರೋ ಹಸಿ ಬಟಾಣಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ವಟಾಣಿಯನ್ನು ಸಪ್ರೇಟಾಗಿ ಬೇಯಿಸಿಲ್ಲ, ಜಸ್ಟ್ ಒಗ್ಗರಣೆಯಲ್ಲೇ ನಾನೇನು ಮಾಡ್ತೇನೆ, ಇದನ್ನು 2-3 ನಿಮಿಷ ಸ್ವಲ್ಪ ಮೆತ್ತಗಾಗುವಷ್ಟು ಬೇಯಿಸ್ತೇನೆ. ಮತ್ತು ಇದು ಮಸಾಲೆ ಎಲ್ಲ ಹಾಕಿಟ್ರಿ ಅಂತ ಹೇಳಿದ್ರೆ ರುಬ್ಬಿದ್ದು ಇದು ಕ್ಲೀನಾಗಿ ಬೇಯೋದಿಲ್ಲ. ಹಾಗಾಗಿ ಇದನ್ನು ಒಗ್ಗರಣೆಯಲ್ಲೇನ ಲೋ ಫ್ಲೇಮಲ್ಲಿ ಇದನ್ನು ಒಂದು 2-3 ನಿಮಿಷ ನಾವೇನು ಮಾಡಬೇಕು, ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೋಬೇಕು. ಎಸ್, ಲೋ ಫ್ಲೇಮಲ್ಲಿ ನಾನೇನು ಮಾಡಿದ್ದೆ, 2 ನಿಮಿಷ ಇದನ್ನು ಬೇಯಲಿಕ್ಕೆ ಬಿಟ್ಟಿದ್ದೆ. ನೋಡಿ, ಕಲರು ಚೇಂಜ್ ಆಗಿದೆ, ಚೆನ್ನಾಗಿ ಏನಾಗಿದೆ, ಇದು ಹಸಿ ಬಟಾಣಿ ಬೆಂದಿದೆ, ಹೌದಾ? ಇವಾಗ ನಾನು ಇದಕ್ಕೆ ಏನು ಮಾಡ್ತೇನೆ, ನಾವು ರೆಡಿ ಮಾಡಿಟ್ಕೊಂಡಿರೋ ಏನು ರುಬ್ಬಿಟ್ಟಿದ್ವಲ್ಲ ಅದು ಮಸಾಲೆನ ಸೇರಿಸ್ತಾ ಇದ್ದೀನಿ. ಇದನ್ನು ತೊಳೆದ್ಬಿಟ್ಟು ಸ್ವಲ್ಪ ನೀರನ್ನು ನೀವೇನು ಮಾಡ್ಬೋದು, ಸೇರಿಸ್ಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ 2 ನಿಮಿಷ ನೀವು ಇದನ್ನು ಲೋ ಫ್ಲೇಮಲ್ಲಿ ಬೇಯಿಸಿದ್ರಿ ಅಂತ ಹೇಳಿದ್ರೆ ನಮ್ಮದು ಇವತ್ತಿಂದು ಏನಾಗುತ್ತೆ, ಹಸಿ ಬಟಾಣಿದು ಗ್ರೇವಿ ರೆಡಿ ಆಗುತ್ತೆ, ಹೌದಾ? ನಾನಿವತ್ತು ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಗ್ರೀನೇ ಇರಲಿಲ್ಲ ಅಂಥೇಳಿ. ಸಮ್ ಟೈಮ್ ನಾವೇನು ಮಾಡ್ಬೋದು, ಖಾರ ಪುಡಿ ಅಥವಾ ಕೆಂಪು ಮೆಣಸಿನ್ಕಾಯಿನ ಸೇರಿಸಿ ಮಾಡ್ಬೋದು. ಇದು ಪೂರಿ, ಚಪಾತಿ ಎಲ್ಲದರ ಜೊತೆಗೂ ಏನಾಗುತ್ತೆ, ಒಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ, ಹೌದಾ? ಮತ್ತು ಇನ್ನೂ ಹೆಚ್ಚು ಮಸಾಲೆ ಇಷ್ಟಪಡೋರು ಚಕ್ಕೆ, ಲವಂಗ ಇದೆಲ್ಲವನ್ನು ಸಹಿತ ಹಾಕಿ ಮಾಡ್ಬೋದು. ಅದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಇದು ಒಂದು ಕುದಿ ಮತ್ತೆ ನಾನು ಬರ್ಲಿಕ್ಕೆ ಬಿಡ್ತೇನೆ ಇದನ್ನು. ಲಾಸ್ಟ್ಗೆ ಕೊತ್ತಂಬರಿ ಒಂದು ಸೇರಿಸಿದ್ರೆ ನಮ್ಮ ಗ್ರೇವಿ ಏನಾಗುತ್ತೆ ಇವತ್ತಿಂದು ರೆಡಿ ಆಗುತ್ತೆ. ಎಸ್, ಚೆನ್ನಾಗಿ ಕುದೀತಾ ಇದೆ, ಎಲ್ಲ ಮಿಕ್ಸ್ ಆಗಿದೆ. ಇವಾಗ ಫ್ಲೇಮ್ ಆಫ್ ಮಾಡಿಬಿಟ್ಟು ನಾನೇನು ಮಾಡ್ತಾ ಇದ್ದೀನಿ, ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿಯನ್ನು ಸೇರಿಸ್ತಾ ಇದ್ದೀನಿ. ಇಷ್ಟ ಆಯ್ತು ಅಂತ ಹೇಳಿದ್ರೆ ಇವತ್ತಿನ ನಮ್ದು ಏನಾಗುತ್ತೆ, ಇದು ಹಸಿರು ಬಟಾಣಿ ಗ್ರೇವಿ ಏನಾಗುತ್ತೆ ರೆಡಿ ಆಗುತ್ತೆ. ತುಂಬ ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿ ಆಗಿದೆ ಅಂತ ನಾನು ಅಂದ್ಕೋತೇನೆ, ಹೌದಾ? ಆ್ಯಕ್ಚುಲಿ ಘಮ ಹೆಚ್ಚಿಗೆ ನಾವು ಮಸಾಲೆ ಹಾಕಿಲ್ಲ ಅಂದರೂ ಒಳ್ಳೆ ಘಮ ಬರ್ತಾ ಇದೆ, ಹೌದಾ? ಎಸ್, ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿರೋ ತಮಗೆಲ್ಲರಿಗೂ ಧನ್ಯವಾದಗಳು.
Thank you.